ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ತಮಗೆ Eco Club ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅನುದಾನ ಬಳಕೆ, ಅದರ ಒಂದು SDMC ಸಭೆ ನಡಾವಳಿಯನ್ನು ಯಾವ ರೀತಿ ಬರೀತಕ್ಕಂಥದ್ದು, ಬಂದಿರತಕ್ಕಂಥ ಅನುದಾನಗಳು ಎಷ್ಟೆಷ್ಟು ಬಂದಿದೆ, LPSಗೆ ಎಷ್ಟು, HPSಗೆ ಎಷ್ಟು, ಹೈಸ್ಕೂಲ್ಗೆ ಎಷ್ಟು, ಹಾಗೆ ಅದರ ಒಂದು ವರ್ಷ ಪೂರ್ತಿ ಮಾಡ್ತಕ್ಕಂಥ ಚಟುವಟಿಕೆಗಳ ಒಂದು ವರದಿನ ಯಾವ ರೀತಿ ಬರೀತಕ್ಕಂಥದ್ದು, ಬರೆದಿರೋಂಥ ವರದಿ ಇದೆ, ಅದು ತಮಗೆ ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ಮೊದಲನೇದಾಗಿ ಇದು ಒಂದು ತಾವು ನೋಡ್ತಾ ಇರ್ತಕ್ಕಂಥದ್ದು SDMC ಸಭೆ. ಈ ಒಂದು ಸಭೆ ನಡಾವಳಿ, ಅದರ ಒಂದು ರೂಪುರೇಷೆ ಹೀಗಿದೆ. ಮೊದಲನೇದಾಗಿ ಸಭೆಯ ಸಂಖ್ಯೆ ಬರಿತೀವಿ, ದಿನಾಂಕ ಬರಿತೀವಿ. ಇಂದು ನಮ್ಮ ಶಾಲೆಯಲ್ಲಿ SDMC ಸಭೆ ಕರೆದಿದ್ದು, ಇಂತ ಯಾರೆಲ್ಲ ಹಾಜರಿದ್ರು, ಆಮೇಲೆ ಸ್ವಾಗತ ಮಾಡಿದ್ದು, ಆಮೇಲೆ ಪ್ರಾಸ್ತಾವಿಕವಾಗಿ ಮಾತಾಡಿದ್ದು ಯಾರು ಅಂತ. ಆನಂತರ ಟಿಪ್ಪಣಿ ಸಂಖ್ಯೆ, ಚರ್ಚಾಂಶಗಳು, ಚರ್ಚಾಂಶಗಳ ಮೇಲೆ ಕೈಗೊಂಡ ಕ್ರಮ ಅಥವಾ ತೀರ್ಮಾನ. ಇದು Eco Club ಕಾರ್ಯಕ್ರಮದ ಅನುದಾನ ಬಿಡುಗಡೆ ಆಗಿರ್ತಕ್ಕಂಥದ್ದು ಬಳಕೆಗೆ ಸಂಬಂಧಪಟ್ಟಂತೆ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. 2025-26ನೇ ಸಾಲಿನಲ್ಲಿ ನಮ್ಮ ಶಾಲೆಗೆ ಈಗ HPSಗೆ 9,000 ರೂಪಾಯಿ ಬಿಡುಗಡೆ ಆಗಿದೆ ಅನುದಾನ. ಈ ಅನುದಾನದಲ್ಲಿ ಇಕೋ ಕ್ಲಬ್ನ ಚಟುವಟಿಕೆ ಮಾಡಲಿಕ್ಕೆ ಈ ಕೆಳಗಿನ ಚಟುವಟಿಕೆಗಳಿದೆ, ಆ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ಗಿಡ ಮರಗಳನ್ನ ನೆಡೋದು, ಪೋಷಣೆ ಮಾಡಲಿಕ್ಕೆ, ಶಾಲಾ ಕೈತೋಟ ನಿರ್ಮಾಣ ಮಾಡಲಿಕ್ಕೆ 3,000 ರೂಪಾಯಿ ಅನುದಾನ ಬಳಕೆ ಮಾಡಕ್ಕೆ ಅನುಮತಿ ನೀಡಿತು ಅಂತ ಬರ್ಕೊಂತೀವಿ. ನೆಕ್ಸ್ಟ್ ಎರಡನೇದಾಗಿ ಹಸಿ ಕಸ, ಒಣ ಕಸ, ಕೆಂಪು ಮತ್ತು ನೀಲಿ ಬಣ್ಣದ ಡಬ್ಬಗಳನ್ನ ಕೊಂಡ್ಕೊಳ್ಳಿಕ್ಕೆ 1,000 ರೂಪಾಯಿ ಅಂತ ಹಾಕಿದೆ. ಇದು LPSಗೆ ಈ ಸಲ ಇಲ್ಲ, HPSಗೆ ಮಾತ್ರ. ನೆಕ್ಸ್ಟ್ ಪರಿಸರ ಸಂರಕ್ಷಣೆ ಜಾಗೃತಿ ಮೂಡಿಸೋ ಚಟುವಟಿಕೆಗಳು, ಅಂದ್ರೆ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳು, ಪ್ರಬಂಧ, ಈ ತರ ಸ್ಪರ್ಧೆಗಳನ್ನ ಮಾಡ್ಲಿಕ್ಕೆ 2,000 ರೂಪಾಯಿ ಅಂದ್ರೆ ಬಹುಮಾನಗಳನ್ನ, ಸ್ಟೇಷನರಿ ಥಿಂಗ್ಸ್ ನ ಕೊಡ್ಬೋದು. ಅದಕ್ಕೆ 2,000 ರೂಪಾಯಿ ಅನುದಾನ ಬಳಕೆಗೆ ಸಭೆಯಲ್ಲಿ ಅನುಮತಿ ಪಡಿತಕ್ಕಂಥದ್ದು. ಇನ್ನು ಪರಿಸರ ಸಂರಕ್ಷಣೆ ಕುರಿತು ಭಿತ್ತಿ ಪತ್ರಗಳನ್ನ ಮಾಡ್ತಕ್ಕಂಥದ್ದು, ಪೋಸ್ಟರು, ಬ್ಯಾನರು, ಫ್ಲೆಕ್ಸು, ಇದು ಯಾವುದಕ್ಕಾದ್ರೂ 500 ರೂಪಾಯಿನ ಬಳಕೆಯನ್ನ ಮಾಡ್ಕೋಬೇಕು. ಅನಂತರ ತಜ್ಞರು, ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸ ಕಾರ್ಯಕ್ರಮವನ್ನ ಏರ್ಪಡಿಸ್ತಕ್ಕಂಥದ್ದು, ಇದಕ್ಕೆ 1,000 ರೂಪಾಯಿ. ಇದಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಸಂಭಾವನೆ ಆಗ್ಬೋದು. ಇದರ ಒಂದು ಸ್ಟೇಷನರಿ ಥಿಂಗ್ಸಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಅಥವಾ ಕಾಫಿ ಟೀಗೆ ಸಭೆಯಲ್ಲಿ ಆಗ್ತಕ್ಕಂಥದ್ದಕ್ಕೆ 1,000 ರೂಪಾಯಿನ ಬಳಕೆ ಮಾಡ್ಬೋದು. ವನ ಭೇಟಿಗೆ 1,000 ರೂಪಾಯಿ, ದಾಖಲೀಕರಣಕ್ಕೆ 500 ರುಗಳಿದೆ. ಈಗ ಇಲಾಖೆಯಿಂದ ಬಂದಿರತಕ್ಕಂಥದ್ದು LPSಗೆ Eco Club ಅನುದಾನ 4,000 ರೂಪಾಯಿ, HPSಗೆ 9,000 ರೂಪಾಯಿ, ಹೈಸ್ಕೂಲ್ಗೆ 25,000 ರೂಪಾಯಿ ಇಕೋ ಕ್ಲಬ್ನ 100% ಅನುದಾನ ಬಿಡುಗಡೆ ಆಗಿರ್ತಕ್ಕಂಥದ್ದು. ಇದರಲ್ಲಿ ತಿಂಗಳವಾರು ಯಾವ್ಯಾವ ಚಟುವಟಿಕೆಗಳನ್ನ ಮಾಡಬೇಕು, ಹಾಗೆ ಎಷ್ಟೆಷ್ಟು ಹಣ ಇದೆ ಅನ್ನೋದನ್ನ ನೋಡೋಣ. ಈಗ ಮೊದಲನೇದಾಗಿ ಚಟುವಟಿಕೆ ವಿವರ ಅಂತ ಕೊಟ್ಟಿದ್ದಾರೆ. ಗಿಡ ಮರಗಳನ್ನು ನೆಡೋದು, ಪೋಷಣೆ ಮಾಡ್ತಕ್ಕಂಥದ್ದು, ಕೈತೋಟ ನಿರ್ಮಾಣ ಮಾಡೋದು ಜೂನ್, ಜುಲೈ, ಆಗಸ್ಟ್ ಅಲ್ಲಿ ಮಾಡಬೇಕು. 2,000 ರೂಪಾಯಿ LPS ಹಣ ಇದೆ. HPSಗೆ 3,000 ರೂಪಾಯಿ, ಹೈಸ್ಕೂಲಿಗೆ 6,000 ರೂಪಾಯಿ. ಇದು ಗಿಡ ಮರ ನೆಟ್ಟು ಕೈತೋಟ ನಿರ್ಮಾಣ ಮಾಡೋ, ಪೋಷಣೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಹಸಿ ಕಸ, ಒಣ ಕಸ, ಕೆಂಪು ನೀಲಿ ಬಣ್ಣದ ಡಬ್ಬ ಕೊಂಡ್ಕೊಳ್ಳಿಕ್ಕೆ LPSಗೆ ಹಣ ಇಲ್ಲ ಇದರಲ್ಲಿ. HPSಗೆ 1,000 ರೂಪಾಯಿ ಇದೆ, ಹೈಸ್ಕೂಲ್ಗೆ 1,500 ರೂಪಾಯಿ ಹಣ ಇದೆ.
ನೆಕ್ಸ್ಟ್ ಪರಿಸರ ಸಂರಕ್ಷಣೆ ಮತ್ತೆ ಜಾಗೃತಿ ಮೂಡಿಸ್ಲಿಕ್ಕೆ ಇಲ್ಲಿ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ಭಾಷಣ ಈ ತರದ ಚಟುವಟಿಕೆಗಳನ್ನ ಮಾಡ್ಬೋದು. ಇದು LPS 1000, HPSಗೆ 2000 ರೂಪಾಯಿ ಇದೆ. ಪರಿಸರ ಸಂರಕ್ಷಣೆ ಕುರಿತು ಭಿತ್ತಿ ಚಿತ್ರ ಪೋಸ್ಟರ್ಗೆ LPSಗೆ 500, HPSಗೆ 500, ಹೈಸ್ಕೂಲ್ಗೆ 2000 ಇದೆ. ಇನ್ನು ಸಂಪನ್ಮೂಲ ವ್ಯಕ್ತಿಗಳ ಉಪನ್ಯಾಸಕ್ಕೆ LPSಗೆ 500, HPSಗೆ 1000, ಹೈಸ್ಕೂಲ್ಗೆ 2000. ಅಂದ್ರೆ ಅವರಿಂದ ಈ ವಿಷಯನ ಕೊಟ್ಟಿದ್ದಾರೆ, ಅದನ್ನು ಮಾಡಿಸ್ತಕ್ಕಂಥದ್ದು. ಇನ್ನು ವನ ಭೇಟಿಗೆ ಸಂಬಂಧಪಟ್ಟಂತೆ LPSಗಿಲ್ಲ, HPSಗೆ 1000, ಹೈಸ್ಕೂಲಿಗೆ 4000 ರೂಪಾಯಿ ಇದೆ. ಇನ್ನು ಡಿಸೆಂಬರ್ ತಿಂಗಳಲ್ಲಿ ಇದು ಹೈಸ್ಕೂಲಿಗೆ ಮಾತ್ರ 3500 ರೂಪಾಯಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಕೊಟ್ಟಿದ್ದಾರೆ. ಇನ್ನು ಶಾಲೆಯಲ್ಲಿ ಇದು ದಾಖಲೀಕರಣ ಮಾಡಲಿಕ್ಕೆ LPSಗಿಲ್ಲ, HPSಗೆ 500, ಹೈಸ್ಕೂಲ್ಗೆ 1000, ಟೋಟಲ್ LPSಗೆ 4000, HPSಗೆ 9000, ಹೈಸ್ಕೂಲಿಗೆ 25,000 ರೂಪಾಯಿ ಅನುದಾನ ಬಿಡುಗಡೆ ಆಗಿರ್ತಕ್ಕಂಥದ್ದು. ಈಗ ಇಕೋ ಕ್ಲಬ್ನ ಈ ಒಂದು ವರ್ಷ ಪೂರ್ತಿ ಚಟುವಟಿಕೆಯ ವರದಿಗಳನ್ನ ಯಾವ ರೀತಿ ಬರಿತಕ್ಕಂಥದ್ದು, ಸಿದ್ಧಪಡಿಸಿರ್ತಕ್ಕಂಥ ವರದಿ ತಮ್ಮ ಮುಂದೆ ಇದೆ. ಇದ್ರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ನಾನು ಮಾಡಿ ಇಟ್ಟಿದ್ದೀನಿ. ನಮ್ಮ ಸ್ಕೂಲಲ್ಲಿ ಎಲ್ಲ ಚಟುವಟಿಕೆ ಏನು ತಿಂಗಳವಾರು ಚಟುವಟಿಕೆಗಳನ್ನ ಕೊಟ್ಟಿದ್ದಾರೆ, ಆ ಚಟುವಟಿಕೆಗಳನ್ನ ಮಾಡ್ತದೆ. ಈ ಮೊದಲನೇದಾಗಿ Eco Club ಒಂದು ತಂಡ ರಚನೆ ಮಾಡ್ತಕ್ಕಂಥದ್ದು. ಹಿಂಗೆ ಮಕ್ಕಳು, ಮುಖ್ಯ ಶಿಕ್ಷಕರು, ಶಿಕ್ಷಕರು ಎಲ್ಲ ಸೇರಿದಂಗೆ ಒಂದು Eco Club ಸಮಿತಿಯನ್ನ ಈ ರೀತಿ ರಚನೆಯನ್ನ ಮಾಡ್ಕೋಬೇಕು. ಆನಂತರ ಇಕೋ ಕ್ಲಬ್ನ ವರದಿಯನ್ನ ಇದೆ. ಇಲ್ಲಿ ಪ್ರತಿ ತಿಂಗಳವಾರು ಚಟುವಟಿಕೆಗಳಿದೆ, ದಿನಾಂಕ ಮತ್ತೆ ಎಲ್ಲಿ ಮಾಡ್ತಕ್ಕಂಥದ್ದು, ಯಾವ ದಿನಾಂಕ ಮಾಡಿದೀವಿ, ಯಾವ ಚಟುವಟಿಕೆಗಳನ್ನ ಮಾಡ್ತಕ್ಕಂಥದ್ದು ಅನ್ನೋದಷ್ಟು ಮಾಹಿತಿ ಇಲ್ಲಿ ಇರ್ತಕ್ಕಂಥದ್ದು. ಈಗ ನೀರಿನ ಮಿತ ಬಳಕೆ ಸಂರಕ್ಷಣೆ ಅರಿವು ಮೂಡಿಸ್ತಕ್ಕಂಥದ್ದು ಒಂದು ಡಿಸೆಂಬರಲ್ಲಿ ಇದೆ, ಶಾಲೆಯಲ್ಲಿ ಮಾಡ್ತೀವಿ. ಹಾಗೆ ಶಕ್ತಿ ಉಳಿತಾಯ ಕುರಿತು ಮಕ್ಕಳಿಗೆ ಅರಿವು ಮೂಡಿಸ್ತಕ್ಕಂಥದ್ದು, ಹಾಗೆ ವನ ಭೇಟಿಯನ್ನ ಲಾಸ್ಟಿಗೆ ಇಟ್ಕೊಂಡಿರ್ತಕ್ಕಂಥದ್ದು. ಈಗ ಒಂದು ಒಂದೊಂದಾಗಿ ವರದಿಯನ್ನ ನೋಡೋಣ. ಈ ಒಂದು ದಿನಾಂಕ ಇದೆ, ಜೂನಲ್ಲಿ ಮಾಡ್ತಕ್ಕಂಥದ್ದು. ಈ ಒಂದು ಅದಕ್ಕೆ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಶಾಲೆಯಲ್ಲಿ ಯಾವ ರೀತಿ ಮಾಡ್ದೋ, ಏನೆಲ್ಲ ಮಾಡ್ದೋ ಅಂತ ಈ ಒಂದು ವಿವರಣೆ ಈ ವರದಿಯಲ್ಲಿ ಸಂಕ್ಷಿಪ್ತವಾಗಿ ಬರೆಯಲಾಗಿದೆ. ಇದು ಒಂದು ಚಟುವಟಿಕೆದು ವರದಿ. ಮತ್ತೊಂದು ಚಟುವಟಿಕೆ ಪ್ಲಾಸ್ಟಿಕ್ ಬಳಕೆಯಿಂದ ಉಂಟಾಗುವ ದುಷ್ಪರಿಣಾಮ ಕುರಿತು ಮಕ್ಕಳಿಗೆ ಅರಿವು ಮೂಡಿಸ್ತಕ್ಕಂಥದ್ದು ಜುಲೈಲಿ ಮಾಡ್ತಕ್ಕಂಥದ್ದು. ಈ ಚಟುವಟಿಕೆ ತಮಗೆ ಇಲ್ಲಿ ಸಿಗುತ್ತೆ.